ಶಿರಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ ಅನ್ನುವಂತಹ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ಸಾರಿ ಅತ್ಯಂತ ಹೆಚ್ಚು ಗುಡ್ಡ ಕುಸಿತದ ಸುದ್ದಿಗಳನ್ನ ಕೇಳ್ತಾ ಇದೀವಿ. ಶಿರಾಡಿ ಹೆದ್ದಾರಿಯಲ್ಲಿ ಮತ್ತೆ ಟ್ರಾಫಿಕ್ ಜಾಮ್ ಆಗಿದೆ. ಮುಂಜಾನೆಯಿಂದಲೇ ವಾಹನ ಸವಾರರು ಹೈರಾಣಾಗೋಗಿದ್ದಾರೆ, ಸಾಕ್ ಸಾಕಾಗೋಗಿದೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತು ಬಿಟ್ಟಿದ್ದಾವೆ. ಊಟ ನೀರು ಇಲ್ಲದೆ ಆ ಲಾರಿ ಚಾಲಕರು ಪರದಾಡ್ತಾ ಇದ್ದಾರೆ. ಶಿರಾಡಿ ಘಾಟ್ನಲ್ಲಿ 4 ಬಾರಿ ಗುಡ್ಡ ಕುಸಿತ ಆಗಿತ್ತು, ಈಗ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಕಿಲೋಮೀಟರ್ ಗಟ್ಟಲೆ ಹೀಗೆ ಟ್ರಾಫಿಕ್ ಜಾಮ್ ಆಗಿದೆ. ನೀವೇನಾದ್ರೂ ಶಿರಾಡಿ ಘಾಟ್ ಮುಖಾಂತರ ಹೋಗೋದಕ್ಕೆ ಪ್ಲಾನ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಕ್ಯಾನ್ಸಲ್ ಮಾಡಿ ಅಥವಾ ಬೇರೆ ಘಾಟ್ ಮೂಲಕ ಹೋಗಿ. ಯಾಕಂತಂದ್ರೆ ಮತ್ತೆ ಗುಡ್ಡ ಕುಸಿತ ಉಂಟಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ ಶಿರಾಡಿ ಘಾಟ್ನಲ್ಲಿ.
hassan ದ sakleshpur ಪಶ್ಚಿಮ ಘಟ್ಟ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ 75 ದೊಡ್ಡತಪ್ಪಲು ಬಳಿ 4 ಬಾರಿ ಗುಡ್ಡ ಕುಸಿತ ಆಗಿ ವಾಹನ ಚಾಲನಕ್ಕೆ ಸಂಚಾರಕ್ಕೆ ತೊಂದರೆ ಆಗಿತ್ತು. ಜೊತೆಗೆ 4 ಬಾರಿ ಕೂಡ ಕೆಲ ವಾಹನಗಳು ಸಿಲುಕಿ ಹಾಕಿಕೊಂಡಿದ್ವು, ಲಾರಿಗಳು ಸೇರಿದಂತೆ. ಈಗ ಮತ್ತೆ ಪುನಃ ಇವತ್ತು ದೊಡ್ಡತಪ್ಪಲು ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ನೋಡ್ಬೋದು, sakleshpur ದ ಆನೆ ಮಹಲ್ ಮತ್ತು ಟೋಲ್ ಗೇಟ್ ಮಾರ್ಗ ಏನಿದೆ ರಾಷ್ಟ್ರೀಯ ಹೆದ್ದಾರಿ 75, ಇಲ್ಲಿ ಈಗಾಗಲೇ ಸುಮಾರು ಮಂಗಳೂರು ಮಾರ್ಗ ಚಲಿಸುವಂತಹ ಬಸ್ಗಳಿರ್ಬೋದು, ಲಾರಿಗಳಿರ್ಬೋದು, ನೂರಾರು ವಾಹನಗಳು ಈಗ ಇಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಹಾಕೊಂಡಿದೆ. ಹಾಗೆ ನಾನು ಇವನ್ನು ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದೇನೆ. ನಾನೀಗ sakleshpur ದ ಆನೆಮಹಲ್ ಬಳಿ ಇರುವಂತದ್ದು. ಸುಮಾರು ಕಿಲೋಮೀಟರ್ ಗಟ್ಟಲೆ ಇಲ್ಲಿ ವಾಹನಗಳು, ಅಂದ್ರೆ ಮುಖ್ಯವಾಗಿ ಎಲ್ಲವೂ ಕೂಡ ಬೃಹತ್ ಬೃಹತ್ ಲಾರಿಗಳು, ಸರಕುಗಳನ್ನ ಸಾಗಿಸುವಂತ ಲಾರಿಗಳು ಇಲ್ಲಿ ಜಾಮ್ ಆಗಿರುವಂತದ್ದು. ಇವತ್ತಿಗೂ <coughs> ನಿನ್ನೆ ರಾತ್ರಿ ಸಂಜೆ ಕೂಡ ಗುಡ್ಡ ಕುಸಿತ ಸಂಭವಿಸಿತ್ತು, ಮಧ್ಯಾಹ್ನ ಕೂಡ ಸಂಭವಿಸಿತ್ತು. ಅದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮತ್ತೆ ಈಗ ಗುಡ್ಡ ಕುಸಿತ ಸಂಭವಿಸಿರುವಂತದ್ದು ದೊಡ್ಡತಪ್ಪಲು ಬಳಿ. ಪರಿಣಾಮ ಈಗ ಇಡೀ ಒಂದು ಇಲ್ಲಿ ಚಲಿಸುವಂತ ವಾಹನಗಳೇನಿದೆ ಇವೆಲ್ಲವೂ ಕೂಡ ಜಾಮ್ ಆಗಿದೆ. ಬಹುತೇಕ ಇಂದು ಸಂಜೆ ತನಕ ಈ ವಾಹನಗಳು ಕ್ಲಿಯರ್ ಆಗುವಂಥದ್ದು, ಅಂದ್ರೆ ಸುಗಮ ಸಂಚಾರಕ್ಕೆ ಏನು ಅವಕಾಶ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ಇರುವಂತಹ ಮಾಹಿತಿ ಪ್ರಕಾರ ಎಷ್ಟೇ ಮಣ್ಣನ್ನು ತೆಗೆದ್ರೂ ಕೂಡ ಅಲ್ಲಿ ಮತ್ತೆ ಮತ್ತೆ ಪುನಃ ಗುಡ್ಡ ಕುಸಿತ, ಮಣ್ಣು ಜಾರಿ ಜಾರಿ ಬರ್ತಾ ಇದೆ ಅನ್ನುವಂಥದ್ದು. ಇನ್ನ ಆ ಸ್ಥಳಕ್ಕೆ ಹೋಗುವಂಥದ್ದು ಕೂಡ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ ಸನ್ನಿವೇಶ ಎದುರಾಗಿದೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕುಶ್ವಂತ್, republic Kannada, Hassan.
ಶಿರಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ ಅನ್ನುವಂತಹ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ಸಾರಿ ಅತ್ಯಂತ ಹೆಚ್ಚು ಗುಡ್ಡ ಕುಸಿತದ ಸುದ್ದಿಗಳನ್ನ ಕೇಳ್ತಾ ಇದೀವಿ. ಶಿರಾಡಿ ಹೆದ್ದಾರಿಯಲ್ಲಿ ಮತ್ತೆ ಟ್ರಾಫಿಕ್ ಜಾಮ್ ಆಗಿದೆ. ಮುಂಜಾನೆಯಿಂದಲೇ ವಾಹನ ಸವಾರರು ಹೈರಾಣಾಗೋಗಿದ್ದಾರೆ, ಸಾಕ್ ಸಾಕಾಗೋಗಿದೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತು ಬಿಟ್ಟಿದ್ದಾವೆ. ಊಟ ನೀರು ಇಲ್ಲದೆ ಆ ಲಾರಿ ಚಾಲಕರು ಪರದಾಡ್ತಾ ಇದ್ದಾರೆ. ಶಿರಾಡಿ ಘಾಟ್ನಲ್ಲಿ 4 ಬಾರಿ ಗುಡ್ಡ ಕುಸಿತ ಆಗಿತ್ತು, ಈಗ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ ಕಿಲೋಮೀಟರ್ ಗಟ್ಟಲೆ ಹೀಗೆ ಟ್ರಾಫಿಕ್ ಜಾಮ್ ಆಗಿದೆ. ನೀವೇನಾದ್ರೂ ಶಿರಾಡಿ ಘಾಟ್ ಮುಖಾಂತರ ಹೋಗೋದಕ್ಕೆ ಪ್ಲಾನ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಕ್ಯಾನ್ಸಲ್ ಮಾಡಿ ಅಥವಾ ಬೇರೆ ಘಾಟ್ ಮೂಲಕ ಹೋಗಿ. ಯಾಕಂತಂದ್ರೆ ಮತ್ತೆ ಗುಡ್ಡ ಕುಸಿತ ಉಂಟಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ ಶಿರಾಡಿ ಘಾಟ್ನಲ್ಲಿ.
hassan ದ sakleshpur ಪಶ್ಚಿಮ ಘಟ್ಟ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ 75 ದೊಡ್ಡತಪ್ಪಲು ಬಳಿ 4 ಬಾರಿ ಗುಡ್ಡ ಕುಸಿತ ಆಗಿ ವಾಹನ ಚಾಲನಕ್ಕೆ ಸಂಚಾರಕ್ಕೆ ತೊಂದರೆ ಆಗಿತ್ತು. ಜೊತೆಗೆ 4 ಬಾರಿ ಕೂಡ ಕೆಲ ವಾಹನಗಳು ಸಿಲುಕಿ ಹಾಕಿಕೊಂಡಿದ್ವು, ಲಾರಿಗಳು ಸೇರಿದಂತೆ. ಈಗ ಮತ್ತೆ ಪುನಃ ಇವತ್ತು ದೊಡ್ಡತಪ್ಪಲು ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ನೋಡ್ಬೋದು, sakleshpur ದ ಆನೆ ಮಹಲ್ ಮತ್ತು ಟೋಲ್ ಗೇಟ್ ಮಾರ್ಗ ಏನಿದೆ ರಾಷ್ಟ್ರೀಯ ಹೆದ್ದಾರಿ 75, ಇಲ್ಲಿ ಈಗಾಗಲೇ ಸುಮಾರು ಮಂಗಳೂರು ಮಾರ್ಗ ಚಲಿಸುವಂತಹ ಬಸ್ಗಳಿರ್ಬೋದು, ಲಾರಿಗಳಿರ್ಬೋದು, ನೂರಾರು ವಾಹನಗಳು ಈಗ ಇಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಹಾಕೊಂಡಿದೆ. ಹಾಗೆ ನಾನು ಇವನ್ನು ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದೇನೆ. ನಾನೀಗ sakleshpur ದ ಆನೆಮಹಲ್ ಬಳಿ ಇರುವಂತದ್ದು. ಸುಮಾರು ಕಿಲೋಮೀಟರ್ ಗಟ್ಟಲೆ ಇಲ್ಲಿ ವಾಹನಗಳು, ಅಂದ್ರೆ ಮುಖ್ಯವಾಗಿ ಎಲ್ಲವೂ ಕೂಡ ಬೃಹತ್ ಬೃಹತ್ ಲಾರಿಗಳು, ಸರಕುಗಳನ್ನ ಸಾಗಿಸುವಂತ ಲಾರಿಗಳು ಇಲ್ಲಿ ಜಾಮ್ ಆಗಿರುವಂತದ್ದು. ಇವತ್ತಿಗೂ <coughs> ನಿನ್ನೆ ರಾತ್ರಿ ಸಂಜೆ ಕೂಡ ಗುಡ್ಡ ಕುಸಿತ ಸಂಭವಿಸಿತ್ತು, ಮಧ್ಯಾಹ್ನ ಕೂಡ ಸಂಭವಿಸಿತ್ತು. ಅದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮತ್ತೆ ಈಗ ಗುಡ್ಡ ಕುಸಿತ ಸಂಭವಿಸಿರುವಂತದ್ದು ದೊಡ್ಡತಪ್ಪಲು ಬಳಿ. ಪರಿಣಾಮ ಈಗ ಇಡೀ ಒಂದು ಇಲ್ಲಿ ಚಲಿಸುವಂತ ವಾಹನಗಳೇನಿದೆ ಇವೆಲ್ಲವೂ ಕೂಡ ಜಾಮ್ ಆಗಿದೆ. ಬಹುತೇಕ ಇಂದು ಸಂಜೆ ತನಕ ಈ ವಾಹನಗಳು ಕ್ಲಿಯರ್ ಆಗುವಂಥದ್ದು, ಅಂದ್ರೆ ಸುಗಮ ಸಂಚಾರಕ್ಕೆ ಏನು ಅವಕಾಶ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ಇರುವಂತಹ ಮಾಹಿತಿ ಪ್ರಕಾರ ಎಷ್ಟೇ ಮಣ್ಣನ್ನು ತೆಗೆದ್ರೂ ಕೂಡ ಅಲ್ಲಿ ಮತ್ತೆ ಮತ್ತೆ ಪುನಃ ಗುಡ್ಡ ಕುಸಿತ, ಮಣ್ಣು ಜಾರಿ ಜಾರಿ ಬರ್ತಾ ಇದೆ ಅನ್ನುವಂಥದ್ದು. ಇನ್ನ ಆ ಸ್ಥಳಕ್ಕೆ ಹೋಗುವಂಥದ್ದು ಕೂಡ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ ಸನ್ನಿವೇಶ ಎದುರಾಗಿದೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕುಶ್ವಂತ್, republic Kannada, hasana.
ಶಿರಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ ಅನ್ನುವಂತಹ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ಸಾರಿ ಅತ್ಯಂತ ಹೆಚ್ಚು ಗುಡ್ಡ ಕುಸಿತದ ಸುದ್ದಿಗಳನ್ನ ಕೇಳ್ತಾ ಇದೀವಿ. ಶಿರಾಡಿ ಹೆದ್ದಾರಿಯಲ್ಲಿ ಮತ್ತೆ ಟ್ರಾಫಿಕ್ ಜಾಮ್ ಆಗಿದೆ. ಮುಂಜಾನೆಯಿಂದಲೇ ವಾಹನ ಸವಾರರು ಹೈರಾಣಾಗೋಗಿದ್ದಾರೆ, ಸಾಕ್ ಸಾಕಾಗೋಗಿದೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತು ಬಿಟ್ಟಿದ್ದಾವೆ. ಊಟ ನೀರು ಇಲ್ಲದೆ ಆ ಲಾರಿ ಚಾಲಕರು ಪರದಾಡ್ತಾ ಇದ್ದಾರೆ. ಶಿರಾಡಿ ಘಾಟ್ನಲ್ಲಿ 4 ಬಾರಿ ಗುಡ್ಡ ಕುಸಿತ ಆಗಿತ್ತು, ಈಗ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ ಕಿಲೋಮೀಟರ್ ಗಟ್ಟಲೆ ಹೀಗೆ ಟ್ರಾಫಿಕ್ ಜಾಮ್ ಆಗಿದೆ. ನೀವೇನಾದ್ರೂ ಶಿರಾಡಿ ಘಾಟ್ ಮುಖಾಂತರ ಹೋಗೋದಕ್ಕೆ ಪ್ಲಾನ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಕ್ಯಾನ್ಸಲ್ ಮಾಡಿ ಅಥವಾ ಬೇರೆ ಘಾಟ್ ಮೂಲಕ ಹೋಗಿ. ಯಾಕಂತಂದ್ರೆ ಮತ್ತೆ ಗುಡ್ಡ ಕುಸಿತ ಉಂಟಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ ಶಿರಾಡಿ ಘಾಟ್ನಲ್ಲಿ.
hassan ದ sakleshpur ಪಶ್ಚಿಮ ಘಟ್ಟ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ 75 ದೊಡ್ಡತಪ್ಪಲು ಬಳಿ 4 ಬಾರಿ ಗುಡ್ಡ ಕುಸಿತ ಆಗಿ ವಾಹನ ಚಾಲನಕ್ಕೆ ಸಂಚಾರಕ್ಕೆ ತೊಂದರೆ ಆಗಿತ್ತು. ಜೊತೆಗೆ 4 ಬಾರಿ ಕೂಡ ಕೆಲ ವಾಹನಗಳು ಸಿಲುಕಿ ಹಾಕಿಕೊಂಡಿದ್ವು, ಲಾರಿಗಳು ಸೇರಿದಂತೆ. ಈಗ ಮತ್ತೆ ಪುನಃ ಇವತ್ತು ದೊಡ್ಡತಪ್ಪಲು ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ನೋಡ್ಬೋದು, sakleshpur ದ ಆನೆ ಮಹಲ್ ಮತ್ತು ಟೋಲ್ ಗೇಟ್ ಮಾರ್ಗ ಏನಿದೆ ರಾಷ್ಟ್ರೀಯ ಹೆದ್ದಾರಿ 75, ಇಲ್ಲಿ ಈಗಾಗಲೇ ಸುಮಾರು ಮಂಗಳೂರು ಮಾರ್ಗ ಚಲಿಸುವಂತಹ ಬಸ್ಗಳಿರ್ಬೋದು, ಲಾರಿಗಳಿರ್ಬೋದು, ನೂರಾರು ವಾಹನಗಳು ಈಗ ಇಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಹಾಕೊಂಡಿದೆ. ಹಾಗೆ ನಾನು ಇವನ್ನು ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದೇನೆ. ನಾನೀಗ sakleshpur ದ ಆನೆಮಹಲ್ ಬಳಿ ಇರುವಂತದ್ದು. ಸುಮಾರು ಕಿಲೋಮೀಟರ್ ಗಟ್ಟಲೆ ಇಲ್ಲಿ ವಾಹನಗಳು, ಅಂದ್ರೆ ಮುಖ್ಯವಾಗಿ ಎಲ್ಲವೂ ಕೂಡ ಬೃಹತ್ ಬೃಹತ್ ಲಾರಿಗಳು, ಸರಕುಗಳನ್ನ ಸಾಗಿಸುವಂತ ಲಾರಿಗಳು ಇಲ್ಲಿ ಜಾಮ್ ಆಗಿರುವಂತದ್ದು. ಇವತ್ತಿಗೂ <coughs> ನಿನ್ನೆ ರಾತ್ರಿ ಸಂಜೆ ಕೂಡ ಗುಡ್ಡ ಕುಸಿತ ಸಂಭವಿಸಿತ್ತು, ಮಧ್ಯಾಹ್ನ ಕೂಡ ಸಂಭವಿಸಿತ್ತು. ಅದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮತ್ತೆ ಈಗ ಗುಡ್ಡ ಕುಸಿತ ಸಂಭವಿಸಿರುವಂತದ್ದು ದೊಡ್ಡತಪ್ಪಲು ಬಳಿ. ಪರಿಣಾಮ ಈಗ ಇಡೀ ಒಂದು ಇಲ್ಲಿ ಚಲಿಸುವಂತ ವಾಹನಗಳೇನಿದೆ ಇವೆಲ್ಲವೂ ಕೂಡ ಜಾಮ್ ಆಗಿದೆ. ಬಹುತೇಕ ಇಂದು ಸಂಜೆ ತನಕ ಈ ವಾಹನಗಳು ಕ್ಲಿಯರ್ ಆಗುವಂಥದ್ದು, ಅಂದ್ರೆ ಸುಗಮ ಸಂಚಾರಕ್ಕೆ ಏನು ಅವಕಾಶ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ಇರುವಂತಹ ಮಾಹಿತಿ ಪ್ರಕಾರ ಎಷ್ಟೇ ಮಣ್ಣನ್ನು ತೆಗೆದ್ರೂ ಕೂಡ ಅಲ್ಲಿ ಮತ್ತೆ ಮತ್ತೆ ಪುನಃ ಗುಡ್ಡ ಕುಸಿತ, ಮಣ್ಣು ಜಾರಿ ಜಾರಿ ಬರ್ತಾ ಇದೆ ಅನ್ನುವಂಥದ್ದು. ಇನ್ನ ಆ ಸ್ಥಳಕ್ಕೆ ಹೋಗುವಂಥದ್ದು ಕೂಡ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ ಸನ್ನಿವೇಶ ಎದುರಾಗಿದೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕುಶ್ವಂತ್, republic Kannada, hasana.